ನಮಸ್ಕಾರ ಎಲ್ರಿಗೂ. ಹೆಂಗದ್ರಿ ಎಲ್ರು? ನಾವಂತೂ ಚೆನ್ನಾಗಿದ್ದೀವಿ ನೋಡ್ರಿ, ನೀವ್ ಹೆಂಗಿದ್ರಿ? ಬರ್ರಿ ಇವತ್ತ ನೋಡ್ರಿ, ಇವತ್ತ ಏನ್ ಮಾಡ್ತೀನಿ ಅಂದ್ರಿ ಗೊಂಜಾತಿನಿ ರೀ. ಗೊಂಜಾತಿನಿ ಅಂದ್ರಿ mekkejola ರೀ. ಮೆಕ್ಕೆಜೋಳದ ಇದು ಮಾಡ್ತೀರಿ salad, ಆರೋಗ್ಯದಾಯಕವಾದಂತ ಮೆಕ್ಕೆಜೋಳದ ಇದು ಮಾಡ್ತೀರಿ salad. ಅದು ಯಾವ ರೀತಿ ಮಾಡ್ಬೇಕಂತ ಈ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕ್ರಿ, ನೀವು ನಮ್ಮ ಚಾನಲ್ಗ ಮೊದಲು ಸಬ್ಸ್ಕ್ರೈಬ್ ಆಗ್ಬೇಕ್ರಿ, ಮತ್ತ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಆಲ್ ಅಂತ ಒತ್ತಬೇಕ್ರಿ. ಅದಕ್ಕೆ ಬರ್ರಿ mekkejola salad ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ವೀಕ್ಷಣೆ ಮಾಡೋಣಂತ, ಬರ್ರಿ ನೋಡೋಣಂತ. ಸ್ನೇಹಿತರೆ, ಇದು ನೋಡ್ರಿ ಗೊಂಜಾಲ್ ತಿನ್ನಿ ರೀ. ಗೊಂಜಾಲ್ ತಿನ್ನಿ ಅಂದ್ರೆ ರೀ mekkejola ರೀ. ಇದಕ್ಕೆ ನಮ್ಮ ಉತ್ತರ ಕನ್ನಡ ಭಾಗದಾಗ ರೀ ಇದಕ್ಕೆ ಗೊಂಜಾಲ್ ತಿನ್ನಿ ಅಂತಾರೆ ರೀ. ಈಗ ಇದ್ರದೊಂದು ಇದು ಮಾಡ್ತೇನೆ ರೀ, ರುಚಿಕರವಾದ ಒಂದು ಅಡುಗೆ ಮಾಡ್ತೀನಿ ರೀ. ಅದು ಏನಪ್ಪ ಅಂದ್ರೆ ನೋಡ್ರಿ, ವಿಡಿಯೋ ವಿಡಿಯೋ ವೀಕ್ಷಣೆ ಮಾಡೋಣಂತ. ಈಗ ಇದ್ರದ್ದು ಸಿಪ್ಪಿ ಬಿಚ್ಕೋತೀನಿ ರೀ ಪೂರ್ತಿ. ಈಗ ನೋಡ್ರಿ ಸ್ನೇಹಿತರೆ, ಗೊಂಜಾಲ್ ತಿನ್ನಿ ಮೂರು ಅದಾವ ರೀ, mekkejola ರೀ. mekkejola ತಿನ್ನಿ ಮೂರು ಅದಾವ ರೀ. ಈಗ ಒಂದು ಬಿಚ್ಕೋತೀನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಪೂರ್ತಿ ಎಲ್ಲ ಇದನ್ನ ಗೊಂಜಾಲ್ ತಿನ್ನಿ ಪೂರ್ತಿ ಮ್ಯಾಗಿಂದೆಲ್ಲ ಸಿಪ್ಪಿ ತೆಗ್ದೀನಿ ರೀ. ಈಗ ಇದ್ರ ಎರಡು ಐತಲ್ಲ, ಅದೇ ರೀತಿ ಬಿಚ್ಕೋತೀನಿ ರಲ್ಲ. ಈಗ ಸಿಪ್ಪಿ ಎಲ್ಲ ತೆಗಿತೀನಿ ರೀ. ಈಗ ನೋಡ್ರಿ, ಈಗ ಇದ್ರ ಮ್ಯಾಗಿನ ಸಿಪ್ಪಿ ಎಲ್ಲ ತೆಗ್ದೀನಿ ರೀ. ಗೊಂಜಾಲ್ ತಿನ್ನಿ ರೀ ಇದು mekkejola. ಈಗ ಒಂದೊಂದು ನೋಡ್ರಿ, ಈಗ ಒಂದು ತೊಗೊಂಡ್ರೆ mekkejola ರೀ. ಈಗ ಏನು ಮಾಡ್ತೀನಿ ಅಂದ್ರೆ ಒಂದೊಂದು ಹಿಂಗೆ ಬಿಚ್ಕೋತೀನಿ ರೀ ಕಾಳು. ಈ ರೀತಿ ಬಿಚ್ಕೊಳ್ಳೋದ್ರಿ ಇದನ್ನು. ಈಗ ಸ್ನೇಹಿತರೆ, ಇದನ್ನ ಅರ್ಧ ಮಾಡ್ಕೊಂಡ್ರಿ, ಯಾಕಂದ್ರೆ ಸ್ವಲ್ಪ ಮ್ಯಾಗಿಂದ ಇವತ್ರ ಐತ್ರಲ್ಲ ಕಾಲು ಬಿಚ್ಕೊಳಕ್ಕೆ ಅನುಕೂಲ ಆಗತ್ತೆ, ನಾ ಅರ್ಧ ಮಾಡ್ಕೊಂಡ್ರಿ. ಈಗ ನೋಡ್ರಿ, ಈ ರೀತಿ ಬಿಚ್ಕೊಳಿದ್ರಿ ಇದು. ನೋಡ್ರಿ ಸ್ನೇಹಿತರೆ, ಈ ಟೈಪ್ ಎಲ್ಲ ಪೂರ್ತಿ ಬಿಚ್ಕೊಳಿದ್ರಿ. ನಾ ಈಗ ಒಟ್ಟು ಬಿಚ್ಕೋತೀನಿ ರೀ. ಬಿಚ್ಕೊಂಡ ನಾನು ನಿಮ್ಗೆ ತೋರಿಸ್ತೀನಂತ್ರಿ ಯಾವ ರೀತಿ ಇದು ಮಾಡ್ಬೇಕಂತ. ನಾನು ನಿಮ್ಗೆ ಮುಂದೆ ಇದು ಮಾಡ್ತು ಇದು ಮಾಡ್ತೀರಿ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ಈಗ mekkejola ಏನೈತ್ರಲ್ಲ ಪೂರ್ತಿ ಕಾಲು ಬಿಡಿಸ್ಕೊಂಡಿನ್ರಿ. ಈಗ ಇದನ್ನ ಏನೈತ್ರಲ್ಲ ಬರ್ಸನ್ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪಕ್ಕ ಪಕ್ಕ ಒಂದು ಸ್ವಲ್ಪ ಕುದಿಸೋಣ್ರಿ. ಎದಕ್ಕೆ ಕುದಿಸೋದಂದ್ರೆ ಸ್ವಲ್ಪ ಮೆತ್ತಗೆ ಆಕತ್ರಿ. ಮೆತ್ತಗೆ ಆತಂದ್ರೆ ಚಂದ ಆಕತ್ರಿ. ಬರ್ರಿ ಈಗ ನೀರ್ನ್ಯಾಗ ಮಾಡಿ ನೋಡ್ರಿ, ಈಗ ನೀರ್ನ್ಯಾಗ ಹಾಕಿ ಕುದಿಸ್ಕೊಳತ್ತೀನಿ ರೀ. ನೋಡ್ರಿ, ಪಕ್ಕ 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 ಅಂತ ಯಾವ ರೀತಿ ಕುದಿಯಾಕತ್ತೈತ್ರಿ, ಮಸ್ತಾಗಿ ಕುದಿಯಾಕತ್ರಿ ಪಕ್ಕ ಪಕ್ಕ. ಇದನ್ನೀಗ ಬರ್ಸನ್ ಆರಿಸ್ತೀನಿ ರೀ. ಈಗ ಚೆನ್ನಾಗಿ ಕುದೈತಿ. ಈಗ ಇದನ್ನೇನೈತ್ರಲ್ಲ ಇದು ಇದನ್ನ ಕುದ್ದಿದ್ದನ್ನ ನಾನು ಈಗ ಚಾನಿಗೊಳಗೆ ನೀರನ್ನು ಪೂರ್ತಿ ಇದು ಮಾಡ್ಕೊತೀನಿ ರೀ. ನೋಡ್ರಿ, ಈಗ ನೀರೆಲ್ಲ ಚಾಣಿಸ್ಕೊಂಡು ಗೊಂಜಾಲ ತಿನ್ನಿ ಆಯ್ತು ಈಗ. ನೋಡ್ರಿ, ಗೊಂಜಾಲ ತಿನ್ನಿ ಯಾವ ರೀತಿ ಪೂರ್ತಿ ಮೆತ್ತಗೆ ನೋಡ್ರಿ ಯಾವ ರೀತಿ ಆಗೈತಿ, ಮಸ್ತ್ ಆಗೈತಿ ರೀ. ಮೆತ್ತಗೆ ಪೂರ್ತಿ ಬ ಭಾರಿ ಚಂದ ಕುದೈತ್ರಿ. ಈಗ ಈಗ ನಾನು ಸ್ವಲ್ಪ ಹುರ್ಕೊಳ್ಳೋಣ್ರಿ. ಈಗ ಇದು ಪಾತ್ರೆ ಒಳಗೆ ಹಾಕೊಂಡು ಸ್ವಲ್ಪ ಹುರ್ಕೊಳ್ಳೋಣ್ರಿ. ಇದು ಹುರ್ಕೋಬೇಕಾದ್ರೆ ಸ್ನೇಹಿತರೆ ಬೆಣ್ಣೆ ಹಾಕೊಂಡ್ರಿ. ಅದಕ್ಕೆ ಬೆಣ್ಣೆ ಯಾಕೆ ಹಾಕೋದಂದ್ರೆ ರೀ, ಏನು ಟೇಸ್ಟ್ ಅಂತ್ರಿ ಬೆಣ್ಣೆ ಹಾಕೊಂಡ್ರೆ ವಾವಾ ಅನ್ಬೇಕ್ರಿ. ಬೆಣ್ಣೆ ಒಳಗೆ ಹುರ್ಕೊಂಡ್ರೆ ಮಸ್ತ್ ರೀ. ನಾನು ಬೆಣ್ಣೆ ಐತೆ ಬೆಣ್ಣೆ ಒಳಗೆ ಹಾಕೊಂಡು ಹುರ್ಕೊಳತ್ತೀನಿ ರೀ. ನೀವು ಹಂಗೆ ಬೇಕಾದ್ರೆ ಹುರ್ಕೋಬೋದು ರೀ ಸ್ನೇಹಿತರೆ. ಈಗ ನೋಡ್ರಿ, ಬೆಣ್ಣೆ ಒಳಗೆ ಹಾಕೊಂಡು ಹುರ್ಕೊಳಕತ್ತೀನಿ ರೀ. ನೋಡ್ರಿ ಯಾವ ರೀತಿ ಹುರ್ಕೊಳಕತ್ತೀನಿ, ಚೆನ್ನಾಗಿ ಪದ್ಧತಿ ಸರಿಯಾಗಿ ಚೆನ್ನಾಗಿ ನಾವು ಎಷ್ಟು ಹುರ್ಕೋತೀವಿ ಅಟ್ಟ ಸಲಾಡ ಮಸ್ತ್ ಆಕತ್ರಿ. ಮತ್ತು ಅದೇ ರೀತಿ mekkejola ಚಮ್ ಬಾಯಾಗ ಟೇಸ್ಟ್ ಆಕತ್ರಿ. ನೋಡ್ರಿ, ಹುರ್ಕೊಂಡು ಚೆಂದಾಗಿ ಈಗ ಇದನ್ನು ಒಂದು ಪಾತ್ರೆ ಹಾಕೋತೀನಿ ರೀ. ಈಗ ಬಾಯ್ಲ್ ಅಂತಾರ ಪಾತ್ರೆ ಅಂತಾರೆ ಬುಟ್ಟಿಗೆ, ಅದ್ರ ಹಾಕೋತೀನಿ ರೀ. ಈಗ ಹಾಕೊಂಡು ನೋಡ್ರಿ ಸ್ನೇಹಿತರೆ ಯಾವ ರೀತಿ ಹಾಕೊಳಕತ್ತೀನಿ ರೀ. ಹಾಕೊಂಡ್ ಬಳಿಕ ಇದ್ರ ಮ್ಯಾಗ ನೋಡ್ರಿ, ನೋಡಿ ಆ ರೀತಿ ಸ್ವಲ್ಪ ರೀ. ನೋಡ್ರಿ, ಈಗ ಇದ್ರ ಮ್ಯಾಗ ಏನೈತಿ ಇದನ್ನ ರೀ ಚಾಪರ್ಲಿ ನಾನು ಉಳ್ಳಾಗಡ್ಡಿ ಇದು ಮಾಡ್ಕೊಂಡ್ರಿ. ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ ರೀ. ಆ ಈರುಳ್ಳಿನ ಹಾಕೋತೇನೆ ರೀ. ಚೆನ್ನಾಗಿ ಚಂದಾಗಿ ಹಾಕೊಳ್ಳೋದ್ರಿ, ಮಸ್ತಾಗಿ ಹಾಕೊಳ್ಳೋದ್ರಿ ಈರುಳ್ಳಿ ರೀ. ಈರುಳ್ಳಿ ಎಟ್ಟಿರುತ್ತೆ ಅಷ್ಟು ಚಂದ ರೀ. ಈರುಳ್ಳಿ ತಿನ್ನಾರ್ದವ್ರು ಬೇಕಾದ್ರೆ ಎಂತರ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಈಗ ನೋಡ್ರಿ ಟೊಮೆಟೊ ಬತ್ತು ನೋಡ್ರಿ. ಈಗ ಟೊಮೆಟೊ ಹಾಕೊಂಡ್ರಿ ಚಂದಾಗಿ ಮ್ಯಾಗಡೆ ರೀ. ಈರುಳ್ಳಿ, ಟೊಮೆಟೊ ಮತ್ತು mekkejola ಏನು ಕುದಿಸಿದ್ರು ಅದನ್ನ ಹಾಕೊಂಡಿವ್ರಿ. ಈಗ ಅದ್ರ ಮ್ಯಾಗ ಸ್ವಲ್ಪ ಏನು ಹಾಕ್ತೀವಿ ಅಂದ್ರೆ ಸ್ನೇಹಿತರೆ, ಚಾಟ್ ಮಸಾಲ ರೀ. ಚಾಟ್ ಮಸಾಲೆ ಇರ್ಬೇಕ್ರಿ ಅದಕ್ಕೆ. ಚಾಟ್ ಮಸಾಲೆ ಇದ್ರನ ಚಂದ ರೀ. ಆ ಚಾಟ್ ಮಸಾಲೆ ಇದ್ರನ ಬಾಯಾಗ ಒಂದು ಸ್ವಲ್ಪ ಟೇಸ್ಟ್ ಬರ್ತೈತೆ ರೀ ಸ್ನೇಹಿತರೆ. ಯಾವಾಗಲೂ ಹೇಳ್ಬೇಕಂದ್ರೆ ಈಗ ನೋಡ್ರಿ, ಇದ್ರ ಮ್ಯಾಗ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ಯಾವಾಗ ಬೇಕೇ ಬೇಕು ರೀ. ಅಂದಾಗ ಏನಂತಾರ ಭಾರಿ ಚಂದ ಟೇಸ್ಟ್ ಆಕತ್ತಿರೋದು ಉಪ್ಪಿದ್ರನ ರೀ. ಈಗ ಇದ್ರ ಮ್ಯಾಗ ಒಂದು ಸ್ವಲ್ಪ ನೋಡ್ರಿ ಮಸಾಲೆ ಇದು ಇದ್ರ ಇದನ್ನ ಕೆಂಪು ಮೆಣಸಿನ್ಕಾಯಿ ಪುಡಿ ರೀ ಸ್ನೇಹಿತರೆ. ಇದು ಮಿರ್ಚಿ ಪ ಮಿರ್ಚಿ ಪೌಡ್ರ್ ಅಂತಾರಲ್ರಿ, ಅದನ್ನ ಹಾಕೊಂಡಿವ್ರಿ. ಅದನ್ನು ಕೂಡ ಒಂದು ಸ್ವಲ್ಪ ಟೇಸ್ಟ್ ಬೇಕ್ರಲ್ಲ, ಅದ್ರ ಸಂಬಂಧ ಮಿರ್ಚಿ ಪೌಡ್ರನ್ನ ಹಾಕೊಂಡಿವ್ರಿ. ಈಗ ಇದ್ರ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಕೊತ್ತಂಬರಿ ಹತ್ರ ಚಂದಾಗಿ ಎಲ್ಲ ಪೂರ್ತಿ ಕೊತ್ತಂಬರಿ ಹಾಕೋದ್ರಿ. ಕೊತ್ತಂಬರಿ ಹಾಕಿ ಮೇಲ್ಗಡೆ ಸ್ವಲ್ಪ ಲಿಂಬೆಹಣ್ಣು ಹಾಕೊಂಡ್ರಿ ಏನು ಟೇಸ್ಟ್ ಅಂತೀರಿ, ವಾ ವಾ ಅನ್ಬೇಕ್ರಿ. ಮತ್ತೆಲ್ಲ ಐತ್ರಿ, ಮತ್ತು ಉಪ್ಪು ಖಾರ ಐತ್ರಿ, ಮತ್ತು ಹುಳಿ ಬೇಕ್ರಲ್ಲ, ಅದ್ರ ಸಂಬಂಧ ಮ್ಯಾಗ ಒಂದು ಸ್ವಲ್ಪ ಲಿಂಬೆಹಣ್ಣು ಹಾಕೋದ್ರಿ, ಹೌದಲ್ರಿ? ಲಿಂಬೆಹಣ್ಣು ಹಾಕೊಂಡ್ರಲ್ಲ ಎಂತ ಚಂದ ಅಲ್ರಿ. ನೋಡ್ರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ ಅದನ್ನು ಎಲ್ಲ ಪೂರ್ತಿ ಚಂದ ಚಂದ ಚಂದಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಈ ರೀತಿ ಮಾಡ್ಕೊಂಡು ಹೇಳ್ತೀನಿ ರೀ, ಏನು ತಿಂದ್ರಂತ್ರಿ ಅಪ್ಪ, ಅದೇನಂತಾರೆ ತಿನ್ನೋರ್ ಬಾಯಾಗೂ ನೀರು ಬರ್ತೈತಿ, ಮತ್ತು ಪಕ್ಕದಾಗ ಇದ್ದವ್ರಿಗೂ ಸಹ ಏನಂತಾರ ಬಾಯಾಗ ನೀರು ಬರ್ತಾವ. ಯಾವಾಗ ಐತಪ್ಪ ಇದು, ಯಾವಾಗ ನಮಗೆ ಎಂತಾರ ಕೊಟ್ಟಾರಪ್ಪ ಅಂತ ಅನಿಸ್ತೈತ್ರಿ. ಆ ಪರಿ ಇದನ್ನ ಹಾಕತ್ರಿ ಸ್ನೇಹಿತರೆ. ಇದಲ್ಲದಿದ್ರಿ ಈಗ ನೋಡ್ರಿ ಪೂರ್ತಿ ಚೆನ್ನಾಗಿ ತಯಾರಾಗೈತ್ರಿ. ಈಗ ಈಗ ನೋಡ್ರಿ ಒಂದು ಬಾಯ್ಲ್ಗೆ ಅದನ್ನ ಪೂರ್ತಿ ಸರ್ವ್ ಮಾಡ್ಕೊಂಡ್ರಿ. ನೋಡ್ರಿ ಈ ರೀತಿ ಸರ್ವ್ ಮಾಡ್ಕೋಬೇಕು. ಇದು ನೋಡ್ರಿ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಾರೆ ಸ್ನೇಹಿತರೆ. ಈಗ ಸಂಜೆ ಟೈಮ್ದಾಗ ಹುಡುಗರು ಬಂದಿರ್ತಾರಲ್ಲ ಸಾಲಿಂದ ರೀ, ಸಾಲಿಂದ ಬಂದಾಗ ಚಿಕ್ಕ ಮಕ್ಕಳಿಗೆ ನೀವು ಈ ರೀತಿ ಒಂದು ಸ್ನ್ಯಾಕ್ ಮಾಡಿ ಕೊಟ್ರೆ ಹೇಳ್ತೀನಿ ರೀ, ಅವು ಭಾಳ ಹೈರಾಣಾಗಿ ಹೇಳ್ತಾರೆ, ಸಾಲ್ಯಾಗ ಓಡಾಡಿ ಹೈರಾಣ ಬಂದಿರ್ತಾವಲ್ರಿ. ಇಂಥ ಸ್ನ್ಯಾಕ್ ತಿನ್ನ ಮ್ಯಾಗ ಒಂದು ಕಪ್ ಚಾ ಕುಡಿದ್ರೆ ಏನಂತೀರಿ ನೀವು, ಆಹಾ ಫುಲ್ ಫ್ರೆಶ್ ಆಗ್ಬಿಡ್ತಾರೆ ಹುಡುಗರು ರೀ. ಮತ್ತೆ ಫ್ರೆಶ್ ಆಗಿ ಮತ್ತೆ ತನ್ನ ಹೋಮ್ವರ್ಕ್ ಆಗೋದು ಮಾಡ್ಕೊಳಕತ್ತು ಬಿಡ್ತಾರೆ ರೀ. ಈ ರೀತಿ ನೋಡಿ ಸ್ನೇಹಿತರೆ, ಜೋಳದ ಯಂತ್ರ ಸಲಾಡ, ಮೆಕ್ಕೆಜೋಳದ ಯಂತ್ರ salad ತಯಾರಾಗೈತಿ. ಗೊಂಜಾಳ ಅಂತಾರೆ ಉತ್ತರ ಕನ್ನಡ ಭಾಗದಾಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ. ಧನ್ಯವಾದ ಸ್ನೇಹಿತರೆ, ಇಲ್ಲಿಗೆ ಮುಗಿಸ್ತೀನಿ ಈ ವಿಡಿಯೋ. ನಮಸ್ಕಾರಗಳು.